Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬ ಗಾದೆ ಮಾತಿನ ವಿವರಣೆಯನ್ನು ತಿಳಿಯೋಣ ಮಕ್ಕಳೇ. ಗಾದೆಗಳು ವೇದಗಳಿಗೆ ಸಮವಾಗಿವೆ. ಗಾದೆಗಳು ಹಿರಿಯರು ನುಡಿದ ನುಡಿಮುತ್ತುಗಳಾಗಿವೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎಂಬ ಗಾದೆ ಮಾತು ತುಂಬ ಅರ್ಥಪೂರ್ಣವಾದ ಗಾದೆ ಮಾತಾಗಿದೆ. ಮೇಟಿ ಎಂದರೆ ನೇಗಿಲಿನ ಹಿಂಭಾಗದ ಹಿಡಿಕೆ. ಮೇಟಿ ವಿದ್ಯೆ ಮೇಲು ಎಂದರೆ ಬೇಸಾಯ ಅಥವಾ ವ್ಯವಸಾಯವೇ ಮೇಲು ಎಂದರ್ಥ. ಅಂದರೆ ವ್ಯಕ್ತಿ ಬೇರೆ ಬೇರೆ ವೃತ್ತಿಗಳಲ್ಲಿ ಹಣವನ್ನು ಮಾಡಿ ಶ್ರೀಮಂತನಾಗುತ್ತಾನೆ. ಆದರೆ ಆ ವ್ಯಕ್ತಿ ಹಣವನ್ನೇ ಆಹಾರವನ್ನಾಗಿ ತಿನ್ನಲು ಬರುವುದಿಲ್ಲ. ಆದರೆ ರೈತ ಗಾಳಿ, ಮಳೆ, ಬಿಸಿಲು ಎನ್ನದೆ ಕಷ್ಟಪಟ್ಟು ನೇಗಿಲಿನಿಂದ ನೆಲವನ್ನು ಸಡಿಲ ಮಾಡಿ ಉತ್ತಿ ಬಿತ್ತಿ ಬೆಳೆ ಬೆಳೆಯುತ್ತಾನೆ. ಇಲ್ಲಿ ರೈತನು ಸಮಾಜದ ಬೆನ್ನೆಲುಬು. ನಾವು ತಿನ್ನುವ ಎಲ್ಲ ಆಹಾರವನ್ನು ನಮಗೆ ಒದಗಿಸುವವರು ರೈತರು. ಇದರ ಪರಿಣಾಮವಾಗಿ ಇಡೀ ದೇಶದ ಜನಸಂಖ್ಯೆ ಕೃಷಿಯ ಮೇಲೆ ಅವಲಂಬಿತವಾಗಿದೆ. ರೈತರಿರುವುದರಿಂದ ಮಾತ್ರ ಈ ಭೂಮಿಯ ಮೇಲೆ ನಾವೆಲ್ಲರೂ ಬದುಕಲು ಸಾಧ್ಯವಾಗಿರುವುದು. ಇಲ್ಲಿ ರೈತ ಶ್ರಮಪಟ್ಟಿದ್ದರಿಂದ ಅವನು ಊಟಕ್ಕೆ ಬೇಕಾದ ದವಸ ಧಾನ್ಯಗಳನ್ನು ಬೆಳೆಯುತ್ತಾನೆ. ಇಲ್ಲಿ ಮೇಟಿ ವಿದ್ಯೆಯೇ ಲೇಸಾಗುತ್ತದೆ. ಕೃಷಿಯನ್ನು ಅಲಕ್ಷ್ಯ ಮಾಡಿದರೆ ಹೊಟ್ಟೆಯ ಹಸಿವನ್ನು ನೀಗಿಸಲಾರೆವು. ಎಷ್ಟೇ ಐಶ್ವರ್ಯವಿದ್ದರೂ ಮನುಷ್ಯ ಜೀವಿಸಲು ಆಹಾರ ಬೇಕು. ಹಾಗಾಗಿ ಅನ್ನದಾತ ರೈತ ಮತ್ತು ಕೃಷಿಯನ್ನು ನಿರ್ಲಕ್ಷಿಸದೆ ಕೃಷಿಯನ್ನು ಅಭಿವೃದ್ಧಿಪಡಿಸಬೇಕು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.